ಸಮಾಜಕ್ಕೆ ತುಂಬಲಾರದ ನಷ್ಟವಾಗಿದೆ. ಅವರ ಕೊನೆ ಉಸಿರು ಇರೋವರೆಗೂ ಸಂಘಟನೆ ಬಲಪಡಿಸಲು ಶ್ರಮಿಸಿದ್ರು. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಸಂಸದ BY Raghavendra ಹೇಳಿದರು. ಮತ್ತೂರಿಗೆ ಭೇಟಿ ನೀಡಿ ಅಂತಿಮ ದರ್ಶನ ಪಡೆದು ಬಳಿಕ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದರು.
ಸನ್ಮಾನಚ್ಯುತ ಭಾನುಪ್ರಕಾಶ್ ಅವರು ಇವತ್ತು ನಮ್ಮನ್ನೆಲ್ಲ ಅಗ್ಲೇರಿರೋದು ಸಾವಿರಾರು ಕಾರ್ಯಕರ್ತರಿಗೆ, ಕುಟುಂಬಕ್ಕೆ, ಸಮಾಜಕ್ಕೆ ತುಂಬಲಾಗದಂತ ಒಂದು ದೊಡ್ಡ ಒಂದು ನಷ್ಟ. ಅವರ ಕೊನೆಯ ಉಸಿರು ಕೂಡ ಸಂಘಟನೆಗೋಸ್ಕರನೇ, ಒಂದು ಸಂಘಟನೆ ಒಂದು ಕಾರ್ಯಕ್ರಮದಲ್ಲೇ ಎಲ್ಲರೂ ಕೂಡ ಭಜನೆಯನ್ನ ಹೇಳ್ಕೊಟ್ಟು ಕೊನೆ ಉಸಿರನ್ನ ಎಳೆದ್ರು ಅನ್ನೋದು ನಮ್ಮೆಲ್ಲರೂ ಕೂಡ ಗೊತ್ತಂತ ವಿಚಾರ. ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ನನಗೆ ಕೇಳೋದು, ದೇವರಲ್ಲಿ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಈ ತುಂಬಲಾರ್ದಂತ ಒಂದು ನಷ್ಟ ಕುಟುಂಬಕ್ಕಿರ್ಬೋದು, ಸಮಾಜಕ್ಕಿರ್ಬೋದು, ಅವ್ರು ನಂಬ್ಕೊಂಡಂತ ಕಾರ್ಯಕರ್ತರಿಗಿರ್ಬೋದು, ನಮ್ಮಂತ ಅನೇಕ ಯುವಕರನ್ನ ಒಂದು ರಾಷ್ಟ್ರದ ಒಂದು ಹಿತಕ್ಕೋಸ್ಕರ ಚಿಂತನೆಯನ್ನ ಮಾಡಬೇಕು ಅಂತ ಹೇಳಿ ಸಂಕಲ್ಪವನ್ನ ಕೊಟ್ಟು ತಿದ್ದಿ ನಮ್ಮನ್ನೆಲ್ಲ ಬೆಳೆಸಿದಂತ ಹಿರಿಯರು. ಅಂತವರ ಒಂದು ಸಾವಿನ ಸುದ್ದಿಯನ್ನು ಕೇಳಿ ನಮ್ಗೆಲ್ಲರೂ ಕೂಡ ಆತಂಕ ಆಗಿದೆ. ಇಷ್ಟು ಮಾತ್ರ ಹೇಳ್ತೀವಿ, ಅವ್ರು ಹಾಕೊಟ್ಟಂತ ಸಂಕಲ್ಪ ಏನಿದೆ ನಮ್ಮೆಲ್ಲರೂ ಕೂಡ ಅದನ್ನ ನಮ್ಮ ಜೀವನದಲ್ಲಿ ತೊಡಗಿಸ್ಕೊಳ್ಳೋ ಮುಖಾಂತರ ಅವರ ಆತ್ಮಕ್ಕೆ ಕೊಡುವಂತ ಒಂದು ಗೌರವ ಅಂತ ನಾನು ಅನ್ಕೊಂಡಿದ್ದೀನಿ. ಆ ದಿಕ್ಕಲ್ಲಿ ಅನೇಕ ನಮ್ಮಂತ ಯುವ ಕಾರ್ಯಕರ್ತರಿಗೆ ಆಶೀರ್ವಾದ ಮಾಡಿ ಬೆಳೆಸಿದ್ದಾರೆ. ಆಗ ಕುಟುಂಬ ಜೊತೆ ನಾವೆಲ್ಲರೂ ಕೂಡ ಇದ್ದೀವಿ, ಆ ನೊಂದ ಶಕ್ತಿಗಳ ಜೊತೆಗೆ ನಾವೆಲ್ಲರೂ ಕೂಡ ಇದ್ದೀವಿ. ಈ ಸಮಾಜಕ್ಕೆ ತುಂಬಲಾರಂತ ನಷ್ಟ ಏನಾಗಿದೆ, ಅದಕ್ಕೆ ಕಿಂಚಿತ್ತಾದ್ರೂ ಕೂಡ ಶಕ್ತಿ ತುಂಬುವಂತ ಕಾರ್ಯ ನಾವೆಲ್ಲ ಸೇರಿ ಮಾಡ್ತೀವಿ ಅಂತ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಸೊ ತಮ್ಮ ಲೋಕಸಭಾ ಚುನಾವಣೆ ಕೂಡ ತುಂಬ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ರು ಲೋಕಸಭಾ ಚುನಾವಣೆ.
ಎಂತ ಒಂದು ಸವಾಲು ಸಂಘಟನೆ ಇಕ್ಕಟ್ಟಿನ ಸಂದರ್ಭದಲ್ಲೂ ಕೂಡ ಯಾವ ರೀತಿ ಒಬ್ಬ ಕಟ್ಟಕಡೆಯ ವ್ಯಕ್ತಿಯು ಕೂಡ ಒಂದು ಮಾನಸಿಕವಾದಂತ ಒಂದು ಸ್ಥೈರ್ಯವನ್ನ ತುಂಬಿ ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅಂತ ಹೇಳಿ, ಮತ್ತೆ ಶೋಷಿತ ಪೀಡಿತ ದಲಿತ ಸಮಾಜದ ಶ್ರೇಯೋಭಿವೃದ್ಧಿಗೋಸ್ಕರ ನಾವೆಲ್ಲರೂ ಬದುಕಬೇಕು ಅಂತೇಳಿ ಸಂಕಲ್ಪವನ್ನು ನಮಗೆ ಕೊಟ್ಟಂತ ಧೀಮಂತ ನಾಯಕರು ಅಂತ ಒಬ್ರು ಹಿರಿಯರು. ಇವತ್ತು ಕಳೆದ ಒಂದು 5-6 ತಿಂಗಳಿಂದ ಲೋಕಸಭಾ ಚುನಾವಣೆ ಇರ್ಬೋದು, ನಮ್ಮ ಇಡೀ 5 ಲೋಕಸಭಾ ಚುನಾವಣಾ ಕ್ಷೇತ್ರದ ಒಂದು ಜವಾಬ್ದಾರಿಯನ್ನ ನಮ್ಮ ದೆಹಲಿಯಿಂದ ಅವ್ರಿಗೆ ನೇತೃತ್ವನ ಕೊಟ್ಟಾಗ 5ಕ್ಕೆ 5 ಕೂಡ ಗೆಲ್ಲಿಸ್ಕೊಂಡ್ ಬಂದಂತ ಅದರ ನಾಯಕತ್ವ ವಹಿಸಿಕೊಂಡಂತವ್ರು ಸನ್ಮಾನಿಸಿತ ಬಾನೂಜಿಯವರು. ತದನಂತರ ವಿಧಾನ ಪರಿಷತ್ ಚುನಾವಣೆ ಆಯ್ತು. ಈ ರೀತಿ ಜೀವನ ಪೂರ್ತಿ ಸಂಘಟನೆಗೋಸ್ಕರ ಮತ್ತೆ ಇಡೀ ಕುಟುಂಬ, ಅವರ ಒಬ್ಬ ಮಗ ಬಿಜೆಪಿಯ ಒಂದು ಚೌಕಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ, ಇನ್ನೊಬ್ರು ಯದು ಅಂತ ಹೇಳಿ ನಮ್ಮ ಪರಿವಾರದ ಒಂದು ಚೌಕಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಇನ್ನೊಬ್ರು ಪೂರ್ಣಾವಧಿ ಕಾರ್ಯಕರ್ತರಾಗಿ ವಿಭಾಗ ಪ್ರಚಾರಕ್ಕಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ರೀತಿ ಇಡೀ ಕುಟುಂಬ ಈ ಸಮಾಜಕ್ಕೋಸ್ಕರ ಅರ್ಪಣೆ ಮಾಡ್ಕೊಂಡು ಒಂದೊಂದು ಕುಟುಂಬದ ಹಿರಿಯರನ್ನ ಕಳ್ಕೊಂಡಿರೋದು ಈ ತುಂಬಲಾಗದಂತ ಒಂದು ದೊಡ್ಡ ನಷ್ಟ ನಮ್ಮ ಸಂಘಟನೆಗೆ ಆಗಿದೆ ಅಂತ ನಾನು ಹೇಳ್ತೀನಿ.
ಸರ್, ಹೋರಾಟ ಮಾಡ್ತಾನೆ.
ಭಾನುಪ್ರಕಾಶ್ ಅವರು ಇವತ್ತು ನಮ್ಮನ್ನೆಲ್ಲ ಅಗ್ಲಿರೋದು ಸಾವಿರಾರು ಕಾರ್ಯಕರ್ತರಿಗೆ, ಕುಟುಂಬಕ್ಕೆ, ಸಮಾಜಕ್ಕೆ ತುಂಬಲಾಗದಂತ ಒಂದು ದೊಡ್ಡ ಒಂದು ನಷ್ಟ. ಅವರ ಕೊನೆಯ ಉಸಿರು ಕೂಡ ಸಂಘಟನೆಗೋಸ್ಕರನೇ, ಒಂದು ಸಂಘಟನೆ ಒಂದು ಕಾರ್ಯಕ್ರಮದಲ್ಲೇ ಎಲ್ಲರೂ ಕೂಡ ಭಜನೆಯನ್ನ ಹೇಳ್ಕೊಟ್ಟು ಕೊನೆ ಉಸಿರನ್ನ ಎಳೆದ್ರು ಅನ್ನೋದು ನಮ್ಮೆಲ್ಲರೂ ಕೂಡ ಗೊತ್ತಂತ ವಿಚಾರ. ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ನಾನು ಕೇಳೋದು, ದೇವರಲ್ಲಿ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಈ ತುಂಬಲಾರ್ದಂತ ಒಂದು ನಷ್ಟ ಕುಟುಂಬಕ್ಕಿರ್ಬೋದು, ಸಮಾಜಕ್ಕಿರ್ಬೋದು, ಅವ್ರು ನಂಬ್ಕೊಂಡಂತ ಕಾರ್ಯಕರ್ತರಿಗಿರ್ಬೋದು, ನಮ್ಮಂತ ಅನೇಕ ಯುವಕರನ್ನ ಒಂದು ರಾಷ್ಟ್ರದ ಒಂದು ಹಿತಕ್ಕೋಸ್ಕರ ಚಿಂತನೆಯನ್ನ ಮಾಡಬೇಕು ಅಂತ ಹೇಳಿ ಸಂಕಲ್ಪವನ್ನ ಕೊಟ್ಟು ತಿದ್ದಿ ನಮ್ಮನ್ನೆಲ್ಲ ಬೆಳೆಸಿದಂತ ಹಿರಿಯರು. ಅಂತವರ ಒಂದು ಪಕ್ಷಕ್ಕಿಂತ ದೇಶ ಮುಖ್ಯ ಅಂತ ಹೇಳಿ, ಮತ್ತೆ ಶೋಷಿತ ಪೀಡಿತ ದಲಿತ ಸಮಾಜದ ಶ್ರೇಯೋಭಿವೃದ್ಧಿಗೋಸ್ಕರ ನಾವೆಲ್ಲ ಬದುಕಬೇಕು ಅಂತೇಳಿ ಸಂಕಲ್ಪವನ್ನು ನಮಗೆ ಕೊಟ್ಟಂತ ಧೀಮಂತ ನಾಯಕರು ಅಂತ ಒಬ್ರು ಹಿರಿಯರು. ಇವತ್ತು ಕಳೆದ ಇದು 5-6 ತಿಂಗಳಿಂದ ಲೋಕಸಭಾ ಚುನಾವಣೆ ಇರ್ಬೋದು, ನಮ್ಮ ಇಡೀ 5 ಲೋಕಸಭಾ ಚುನಾವಣಾ ಕ್ಷೇತ್ರದ ಒಂದು ಜವಾಬ್ದಾರಿಯನ್ನ ನಮ್ಮ ದೆಹಲಿಯಿಂದ ಅವ್ರಿಗೆ ನೇತೃತ್ವನ ಕೊಟ್ಟಾಗ 5ಕ್ಕೆ 5 ಕೂಡ ಗೆಲ್ಲಿಸ್ಕೊಂಡ್ ಬಂದಂತ ಅದರ ನಾಯಕತ್ವ ವಹಿಸ್ಕೊಂಡಂತವ್ರು ಸನ್ಮಾನಿತ ಬಾನೂಜಿಯವರು. ತದನಂತರ ವಿಧಾನ ಪರಿಷತ್ ಚುನಾವಣೆ ಆಯ್ತು. ಈ ರೀತಿ ಜೀವನ ಪೂರ್ತಿ ಸಂಘಟನೆಗೋಸ್ಕರ ಮತ್ತೆ ಇಡೀ ಕುಟುಂಬ.